ಅಲ್ಲ ಅಕ್ಕ, ನೀನು ಹೋಗಲ್ಲ ಅಂತಿದ್ದಿ ಪಿಕ್ಚರ್ಗೆ, ನಾನಾರ ಹೋಗ್ತೀನಿ ಬಿಡು ಮಾವನ್ ಜೊತೆಗೆ, ನಂಗೆ ಭಾಳ ಬೇಸರ ಆಕತೈತಿ. ಏನ್ ದೊಡ್ಡ ಮಹಾ ಪಿಕ್ಚರ್ಗೆ ಹೋಗಿ ಬಂದ್ರೆ ಏನ ನಾನೇನ್ ನಿನ್ ಗಂಡನ್ ಕರ್ಕೊಂಡು ಓಡೋಗ್ ಬಿಟ್ಟಂಗ್ ಮಾಡ್ತೀಯಲ್ಲ ನೀನ್. ಬೇಡ ಸ್ವಾತಿ, ಈಗ ನೀನ್ ಹೋಗಂತದ್ದೇನೈತಿ? ಈಗೇನು ನೀ ಪಿಕ್ಚರ್ ನೋಡ್ಬೇಕು ಹೌದಿಲ್ಲ? ಅವ್ವ ನೀನು ಸ್ವಾತಿ ಹೋಗ್ ಬರ್ರಿ, ಮಾಮ ನಾನು ಇರ್ತೀವಿ, ಅತ್ತಿ ನೋಡ್ಕೋತೀವಿ, ನಂಗೂ ಬೇಸರ ಆಗೈತಿ. ಆಗಲೇ ಹೇಳಿಲ್ಲ ನಾನು ನಿನಗ, ನಿಮ್ಮಪ್ಪ ಮಾಡ್ತಾನೆ ಬಂದ್ ಅಡಿಗೆ ಅಂತಂದ. ಸುಮ್ಮನೆ ನನ್ನ ಜೀವ ತಿನ್ಬೇಡ. ಹೋಗಂಗಿದ್ರೆ ನೀನು ನಿಮ್ಮ ಮಾವ ಹೋಗ್ರಿ, ಇಲ್ಲ ಅಂದ್ರೆ ಸ್ವಾತಿನ ಹೋಗಕ್ ಬಿಡು ಅಷ್ಟ. ಸುಮ್ಮನೆ ವೇಸ್ಟ್ ಮಾಡ್ಬೇಡ ಅವನ್ನ, ಹೇಳ್ತೀನಿ ನೋಡ್, ರೊಕ್ಕ ಮಾಡಕೊಂಡ್ ಕುದುರ್ಬೇಡ ನೀನು, ಖಾಲಿ ಉಪ್ರಟಿ. ಈಗೇನು ನಾನು ಮಾವ ಪಿಕ್ಚರ್ಗೆ ಹೋಗ್ಬೇಕು ಹೌದಿಲ್ಲ? ಹೋಗ್ತೀವಿ ಮಾವ, ನಡಿ ನಾನ ಬರ್ತೇನೆ. ಅಕ್ಕ ನಾನು ಮಾವ ಹೋಗಿ ಬರ್ತೀವಿ ಬಿಡಕ್ಕ. ಕನ್ನಡ ಬರುತ್ತಲ್ಲ? ಬರುತ್ತ ಅನ್ಕೋತೀನಿ. ಲೇ ನನ್ನ ಗಂಡಲೇವ, ಅವನ ಜೊತೆಗೆ ನಾನು ಹೋಗ್ಬೇಕು ಪಿಕ್ಚರ್ಗೆ, ಇಷ್ಟು ಧೈರ್ಯ ಇದ್ರೆ ನೀನು ಹೋಗ್ತೀನಿ ಅಂತ ಹೇಳ್ತೀಯಲ್ಲ. ನೋಡಕ್ಕ, ನಿನ್ ಗಂಡನ ಜೊತೆಗೆ ನೀನ ಹೋಗು, ನಾನೇನು ಬ್ಯಾಡ ಅನ್ನಲ್ಲ. ನಿಂಗೆ ಬೇಸರ ಆಗೈತಿ ಹಂಗೆ ಹಿಂಗೆ ಅಂದಲ್ಲ, ಅದಕ್ಕೆ ನಾನು ಹೋಗ್ತೀನಿ ಬಿಡವ, ನಿಂಗೆ ಇಷ್ಟ ಇಲ್ಲ ಅಂದ್ರೆ ಪಿಕ್ಚರ್ ನೋಡಕ ನಾನು ಹೋಗ್ತೀನಿ ಅಂದೆ. ನೀನೇನು ಅಷ್ಟಕ್ಕೂ ಆತ್ನು ನನಗೆ ಮಾವನ ಆಗ್ಬೇಕು. ನಿನಗೆ ಮಾವ ಸ್ವಾತಿ, ನನಗೆ ಗಂಡ. ಹ್ಮ್ ನೀನೇನು ಕಷ್ಟ ಪಡಬೇಡವ, ಹೋಗು. ನಾನೆಲ್ಲ ನನ್ನ ಗಂಡನ ಜೊತೆಗೆ ಸಿನಿಮಾಕ್ಕೆ ಹೋಗೋದು ನಂಗೆ ಗೊತ್ತೈತಿ, ನಾನು ಹೋಗ್ತೀನಿ, ನೀ ಹೋಗು, ನಿನ್ನೇನ್ರ ಕೆಲಸ ಇದ್ರೆ ಮಾಡ್ಕೋ.
ಹಂಗಂದ್ರೆ ಪ್ರೇಮ ರೆಡಿಯಾಗು, ನಾನು ನೀನು ಹೋಗಲ್ಲ.
ಬೇಡ ಬಾರಪ್ಪ, ಇಲ್ಲಿ ಯಾರೂ ಸರಿ ಇಲ್ಲ. ನಾನು ಆಮೇಲೆ ರೆಡಿ ಆಗ್ಬೇಕಂತ ನಾನು ಹೋಗ್ಬೇಕು, ಆಮೇಲೆ ನಿನ್ನನ್ನು ಕರ್ಕೊಂಡು ಓಡೋಗೋರು ಭಾಳ ಮಂದಿ ಇದಾರೆ ಇಲ್ಲಿ. ಅದ ಅಂತ ಅದೆಲ್ಲ ಅಷ್ಟು ಒಳ್ಳೆಕೇನಲ್ಲ ನಾನು. ಬಾ ಹೋಗೋಣ, ನಾ ಹೊರಗೆ ಕಾಯ್ತಿರ್ತೀನಿ, ಲಘು ಬಾ.
ಹ್ಮ್ ಆಯ್ತು.
<laughs> ಮಾವ ಪ್ಲ್ಯಾನ್ ಒಳ್ಳೆ ಸಕ್ಸಸ್ ಆತ, ಏನಂತೀರಿ?
ಹ್ಞೂನವ, ಸುಮ್ಮನೆ ಸಹಜವಾಗಿ ಬಾ ಹೋಗನ್ ಪಿಕ್ಚರ್ಗಂದ್ರೆ ಬರ್ತಿದ್ಲ ನಿಮ್ಮಕ್ಕ, ಹಿಂಗೆಲ್ಲ ನಾಟಕ ಮಾಡಿದ್ದಕ್ಕೆ ಬರ್ತೀನಿ ಅಂದ್ಲು. ಅಲ್ಲ ಖರೇನ ಮೂರು ತಂದಿನ ಟಿಕೆಟ್, ಬರ್ಬೇಕಿಲ್ಲ ನೀನು?
ಅಯ್ಯೋ ಮಾವ, ಅದೇನ ಅಂತಾರಲ್ಲ ಶಿವಪೂಜೆ ಹೊರಡಕ್ಕ ಕರಡಿ ಅಂತಂದ ಸಿನಿಮಾದಾಗ, ಹಂಗಾಗತ್ ಖರೇನ. ಬೇಡ, ಗಂಡ ಹೆಂಡತಿ ಚಂದಾಗ ಹೋಗ್ ಬರ್ರಿ, ಫಸ್ಟ್ ಟೈಮ್ ಅದು ಹೊಂಟಿರಿ, ಆರಾಮಾಗಿ ಹೋಗ್ ಬರ್ರಿ. ಸುಮ್ಮನೆ ನಾನೆಲ್ಲ ಅಡ್ಡಿದ್ರೆ ಚಲೋ ಇರಲ್ಲ. ಈಗ ನೋಡಿ ಇಲ್ಲ, ನಾನು ನಿನ್ ಜೊತೆ ಸಿನಿಮಾಗೆ ಹೋಗ್ತೀನಿ ಅಂದಿದ್ದಕ್ಕನ ಇಷ್ಟಕ್ಕೊಂದು ಹುರ್ಕೊಂಡು ತಾ ಬರಕತ್ತಾಳ. ಇನ್ನ ನಾನ್ ಬಂದ್ರೆ ಏನಿಲ್ಲ, ನನ್ನ ಯಾವ್ದ್ರ ಗಟ್ರದಾಗ ನೂಕಿ ನಿನ್ನಷ್ಟೇ ಕರ್ಕೊಂಡು ಹೋಗ್ತಾಳ. ಏನ ಹೇಳ ಮಾವ, ಪ್ರೀತಿ ಇಲ್ಲಂತ ನಮ್ಮ ಅಕ್ಕ ನಾಟಕ ಮಾಡ್ತಾಳ, ಆದ್ರೆ ಖರೇನ ನಿನ್ ಮೇಲೆ ಪ್ರೀತಿ ಐತಿ. ಅದು ಗಂಡ ಅನ್ನೋದು ಅದು ಒಂದು ಸ್ವಾರ್ಥ, ಅದು ಒಂದು ಇದು ಬಂದ್ಬಿಡ್ತಲ್ಲ. ಹೂನವ, ಮತ್ತೆ ಗಂಡ ಅಂತಂದ್ರದು ಹೆಂಗಾರ ತಾಳಿ ಕಟ್ಲಿ, ನಾಲ್ಕು ಮಂದ್ಯಾಗರ ಕಟ್ಲಿ, ಇಲ್ಲ ಅವ್ರ ಪ್ರೀತಿಯರ ಮಾಡಿ ಗಂಡ ಆಗ್ಲಿ, ಹೆಂಗಾರ ಆಗ್ಲಿ, ಗಂಡ ಅನ್ನತ ನನ್ನಾತ ಅಂತ ಬಂದ್ಮ್ಯಾಗ ಅದು ಸಹಜ, ಅದು ಸ್ವಾರ್ಥಿ ಆಗ್ಬಿಡ್ತಾರ ಅವ್ರು. ತಪ್ಪೇನಲ್ ಬಿಡು ಪಾಪ. ನೀನು ಹೋಗಂದ್ರು ಹೋಗೋಲ್ಲೇವ, ನಾನು ಹೇಳಕತ್ತೀನಿ ಹೋಗಂತಂದ. ಏ ನೀನು ಹಂಗ ಮಾತಾಡ್ತೀಯಲ್ಲತ್ತಿ, ನಿಂಗೇನ್ ಗೊತ್ತಿಲ್ಲನ? ಹೋಗ್ಲಿ ಬಿಡು ಅವ್ರಿಬ್ರ. ನಾನು ನೋಡು ಅಲ್ಲಿ ಅತ್ತಿಗೆ ಅತ್ತೆ ಅತ್ತೆ ಅಂದಂದು ನಿನಗೂ ಅತ್ತಿನ ಅಂತೀನಿ ಸಣ್ಣವ. ಇರ್ಲಿ ಬಿಡವ, ಏನಾತ? ಏನ್ರ ತಿಂತೀಯೇನೆ, ನಿನಗೇನ್ರ ಮಾಡ್ಕೊಳ್ಳೇನ? ಹ್ಮ್ ನೀನು ಇದು ಮಾಡ್ತೀಯಲ್ಲ ಚಿಕ್ಕಮ್ಮ, ಆ, ಮೈಸೂರು ಮಂಡಕ್ಕಿ, ಮೈಸೂರು ಮಂಡಕ್ಕಿ ಮತ್ತ ಬದ್ನಿಕಾಯಿ ಬೋಂಡ ಮಾಡಿ ಚಿಕ್ಕಮ್ಮ, ಭಾಳ ಚಲೋ ಅಕ್ಕವ್ ನೀನು.
ಅಲ್ಬೇತ್ತಿ, ನಮ್ಮನ್ನ ಹೊರಗೆ ಕಳಿಸಿ ಬರೀ ಮಗಳಗಟ್ಟ ಮಾಡ್ಕೊಡ್ತೀನಿ ನೀನು.
ನೋಡ್ರಪ್ಪ, ನೀವಿಬ್ರು ಈಗ ಸಿನಿಮಾಕ್ ಹೊಂಟಿರಿ, ದಾರ್ಯಾಗ ಪಾನಿಪುರಿ ಗೋಬಿ ಮಂಚೂರಿ ಅವು ಇವು ಅಂತ ಏನ್ರ ಕಂಡಕ್ಕ ಅಂತವು ತಿಂದ ತಿಂತೀರಿ. ಆಕೆ ಎಲ್ಲೂ ಹೋಗೋದಿಲ್ಲ. ಈಗ ಮತ್ತೆ ಅಲ್ಲೋ ಕುಂದಿರ್ತಾಳೆ ನಿಮ್ಮ ಅವನ ಹತ್ರ. ಆಕಿಗೆ ನಮ್ಮ ಸಣ್ಣವರಿಗೆ, ನಮ್ಮ ನಮ್ಮ ಚಿಗವರಿಗೆ ಸೊಸಿಗಿಂತ ಈಕಿ ಮ್ಯಾಗ ಪ್ರೀತಿ ಜಾಸ್ತಿ. ಏನ ಏನ ಏನ್ ಮಾಡ್ತಿದ್ದಿ?
ಅಂದ್ರ ಈಕಿ ತಾಳ್ಮೆ ಜಾಸ್ತಿ ಸ್ವಾತಿಗೆ. ನಿನ್ನ ಮಗಳಿಗೆ ತಾಳ್ಮೆ ಅನ್ನೋದು ಆಕಿಗೆ ಸೋಕ್ಷೆ ಇಲ್ಲ ಅಲ್ಲಿ. ನೀನು ಏನು ಉರಿತಾಳ ಯವ್ವಾ, ಬ್ಯಾಡ.
ಮಾವ.
ನೋಡಲ್ಲಿ, ಉಂಡೂರಿ ಅಂದ್ರೆ ಉಪವಾಸ ಉರಿತಾಳ ನಿನ್ನ ಮಗಳು. ಹ್ಮ್ ಅದ್ ಹೆಂಗ ಏನೋ ನನ್ನ ಬಾಳೆ. ಇಂಥ ಸಿಟಿಗಿ ಸು ಸಿಡುಕಿ ಜೊತೆಗೆ ಜೀವನ ಮಾಡಂತ ದೇವ್ರ ನನಗ ಗಂಟಾಕ್ಷಣ.
ಆತತ್ ಹೋಗಪ್ಪ, ಮತ್ತೆ ನಾವು ಅಲ್ಲೇ ಸಿನಿಮಾಕಂತ ಬಂದು ಒಳಗ್ ಕುಂದ್ರಕ್ಕೆದಾಳ ಆಕಿ. ಅಷ್ಟು ಹಠ ಮಾರಿ ನನ್ನ ಮಗಳು. ಆಕಿ ನೀ ಆಗಿದ್ದಕ್ಕ ತಡ್ಕೊಂಡಿದೆ, ಬ್ಯಾರೆ ಯಾರಾಗಿದ್ರ ಒಂದನೇ ದಿನಕ್ಕನ ಮನೆ ಬಿಟ್ಟು ಹೊರಗೆ ಹಾಕ್ತಿದ್ರಕಿನ್ನ. ಹೋಗೋರಿ, ಹುಷಾರಾಗಿ ಹೋಗ್ಬರ್ರಿ. ಏನ ಅದಕ್ಕೆಲ್ಲದಕ್ಕೂ ಒಂದಿಷ್ಟು ದಡಗ್ ಬಡಗ್ ದಡಗ್ ಬಡಗ್ ಮಾಡ್ತಾಳ ಆಕಿ. ಒಂದಿಟ್ಟು ಹುಷಾರ್ ನೋಡು ನೀನ.
ಇಲ್ಲ ಅಳತ್ತಿ, ನೀ ಆರಾಮಿರು, ನಾ ಹೋಗಿ ಬರ್ತೀವಿ.
ನಿಜವಾಗ್ಲೂ ಮಾವ ಭಾಳ ಒಳ್ಳೆವ, ಎಷ್ಟು ಕೇರ್ ಮಾಡ್ತಾನ ಅಕ್ಕಗ. ಹ್ಮ್ ಆತನ ಒಳ್ಳೆತನನ ಕಾಣುವಲ್ದಿಕ್ಕಿಗೆ. ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಏನ್ ಅಂದ ಚಂದ ನೀನ್ ತೊಳ್ ತೊಳ್ಕೊಂಡ ಕುಡಿತಾಳಿಕಿ, ಸ್ವಲ್ಪ ಖಬರಿಲ್ಲ. ಭಾಳ ಒಳ್ಳೆ ಮಾವ. <laughs> ಓಹ್ ಬಂದ್ರಲ್ಲ, ಏನ್ ಸರ ನೀವು ಇಷ್ಟು ಲೇಟ್ ಏನ್ರಿ ಮಾಡೋದು?
ಸಾರಿ ಸಾರಿ, ಅದೇನೋ ಟೆನ್ಷನ್ಯಾಗ ನನ್ನ ಖರೇನ ಎಲ್ಲಿ ಹೋದ್ನು ಏನು ಮಾಡೋದ್ನು ಏನೂ ಗೊತ್ತಾಗೋಲ್ದು ರೂಪ.
ಯಾಕ ಏನಾತು, ಯಾಕೆ ಇಷ್ಟಕ್ಕೊಂದು ಡಲ್ಲದಿರಿ?
ಅಲ್ಲ, ನಮ್ಮ ಮನ್ಯಾಗ ನಿನ್ನನ್ನ ಮನೆಗೆ ಸೊಸಿ ಮಾಡ್ಕೋಬೇಕಂತ ಹೇಳಿ ನಮ್ಮ ಮನೆ ಡಿಸ್ಕಷನ್ನು.
ಏನು ನಿಜವಾಗ್ಲೂ ನಿಮ್ ಮನೆಗ ಹೇಳಕತ್ತಾರ, ನಮ್ಮ ಮನೆಗೆ ಬಂದು ಕೇಳ್ತೀನಂತ? ಯಪ್ಪ, ಎಷ್ಟು ಖುಷಿ ವಿಚಾರ ಖುಷಿ ವಿಚಾರ ಹೇಳಿದ್ರಿ. ನನಗಂಕರು ನಾಲ್ಗಿನ ಹೊಳವಲ್ದು. ನಿಜ? ಅದೇನ್ ಮಾಡಿದ್ರಿ?
ಅದು ಹಂಗಲ್ಲ, ನಿನ್ನನ್ನ ನಮ್ಮ ಮನೆಗೆ ಸೊಸಿ ಮಾಡ್ಕೋಬೇಕಂತ ಮಾತಾಡಕತ್ತಾರ. ಆದ್ರ ನನಗಲ್ಲ, ನಮ್ಮ ಅಣ್ಣಗ.
ಏನು?
ಹ್ಞೂ, ನಮ್ಮಪ್ಪ ನಮ್ಮ ಅಜ್ಜ ಮಾತಾಡಕತ್ತಿದ್ರು. ಒಬ್ಬಾಕಿ ಅದಾಳ ಕೇಳಬೇಕು. ಬಸಣ್ಣ ಅಂದ್ರೆ ನಿಮ್ಮಪ್ಪರ ಹೌದಿಲ್ಲ?
ಹ್ಮ್ ನಾವು ಅಪ್ಪಾಜಿನ.
ಹ್ಞೂ, ನನಗೆ ನಮ್ಮ ಅತ್ತಿ ಮಗಳಂತ, ಅಂದ್ರೆ ನಮ್ಮ ಮಮ್ಮಿ ನಮ್ಮ ನಮ್ಮ ಮಮ್ಮಿ ಅದಾರಲ್ಲ, ನಮ್ಮ ಮಮ್ಮಿ ಅಣ್ಣನ ಮಗಳು, ಅವ್ರನ್ನ ನಮ್ಮ ಮದುವೆ ಆಗ್ಬೇಕು ಅಂತ ಮುಂಚೆಯಿಂದನೂ ಡಿಸೈಡ್ ಮಾಡ್ಕೊಂಡಾರ. ಅದಕ್ಕೆ ನಮ್ಮ ಅಣ್ಣಂಗೆ ನಿನ್ನ ನೋಡಕತ್ತಾರ. ಅಷ್ಟಕ್ಕೂ ಅಲ್ಲೊಬ್ರು ಬಂದಿದ್ರು, ಅವ್ರು ಅಂದರು ಅವ್ರಿಗೂ ನಿಮಗೂ ಭಾಳ ಏಜ್ ಗ್ಯಾಪ್ ಆಗತ್ತಂತ ಹೇಳಿ. ಆದ್ರೂ ನಮ್ಮ ಅಜ್ಜ ನಮ್ಮಪ್ಪ ಕೇಳವಲ್ರು. ನನಗಂಕ್ರು ಏನು ಮಾಡ್ಬೇಕಂತನ ತಿಳಿವಲ್ದು.
ಏನ್ ಹೇಳಕತ್ತೀರಿ ನೀವು? ಅಲ್ಲ, ನಿಮ್ಮ ಅಣ್ಣ ಇದು ಹೆಂಗ್ರಿ ಇದು? ಇಲ್ಲ ಇಲ್ಲ, ನೀವ್ ಹೇಳ್ಬಿಡ್ರಿ. ಬೇಕಾರ ಆ ಮನೆಯಿಂದ ಸೊಸಿ ಎಲ್ಲ ತಗೊಳ್ರಿ, ಆದ್ರ ನನಗ ನಾನ್ ಮಾಡ್ಕೋತೀನಿ ರೂಪನ ಅಂತ ಹೇಳ್ಬಿಡ್ರಿ. ಬೇಕಾದ್ರೆ ಯಾರ ನಿಮ್ಮ ಅತ್ತಿ ಮಗಳಂದ್ರಲ್ಲ, ಅತ್ತಿ ಮಗಳು ಮಾವನ ಮಗಳು ಅವ್ರನ್ನ ನಿಮ್ಮ ಅಣ್ಣಂಗ್ ಮಾಡ್ಕೊಳ ಕೇಳ್ರಿ.
ನಮ್ಮ ಅಜ್ಜನ ಮುಂದೆ ನಿಂತ್ಕೊಂಡು ಯಾರೂ ಮಾತಾಡೋಕ್ಕಾಗಲ್ಲ. ನಮ್ಮಪ್ಪನ ಮಾತಾಡಲ್ಲ ರೂಪಾ, ಇನ್ನು ನಾವೆಲ್ಲ ಮಾತಾಡೋಕ್ಕಾಗತ್ತನ? ಅವ್ರಿಗೆ ನಾನು ಈ ಲೆಕ್ಚರ್ ಆಗಿರೋದ ಇಷ್ಟ ಇಲ್ಲ. ಆದರೂ ಏನೋ ಏನೋ ಮಾಡ್ಕೋತಾರೆ ಬಿಡು, ಮಾಡ್ಕೊಳ್ಳಿ ಅಂತ ಸುಮ್ಮನದಾರ. ಅವ್ರ ಥರನ ನಾವು ಫ್ಯಾಕ್ಟ್ರಿ, ಬಿಸ್ನೆಸ್ಸು, ಹೊಲ, ಅದು ಇದು, ಜಮೀನ್ದಾರರ ವಂಶ ಅಲ್ಲ, ಜಮೀನ್ದಾರರಾಗೇ ಇರಬೇಕು, ಬೇರೆಯವ್ರ ಮುಂದೆ ಕೈ ಚಾಚಬಾರ್ದು, ಅದೇ ಥರ ನಮ್ಮ ಅಜ್ಜಿಗಿರೋದು. ಬಹುಶಃ ನಿನಗೆ ಗೊತ್ತಿಲ್ಲ ಅನ್ಸುತ್ತ ನಮ್ಮಪ್ಪನ ಬಗ್ಗೆ. ಹ್ಞೂ, ನಮ್ಮಪ್ಪ ನಮ್ಮ ಅಜ್ಜನ ಬಗ್ಗೆ. ನಿಮ್ಮ ಅಪ್ಪರ್ನಾರ ನಿಮ್ಮ ಅಜ್ಜನಾರ ಕೇಳು, ಭಾಳ ಚಲೋ ಗೊತ್ತಿರುತ್ತೆ.
ನಾನಂತೂ ನಮ್ಮ ಮನೆಗೆ ಬಂದು ಏನಾರ ಕೇಳಿದ್ರೆ ಹೇಳ್ಬಿಡ್ತೀನಪ್ಪ. ನಮ್ಮ ಮನೆಗೆ ನಮ್ಮಪ್ಪ ನಮ್ಮವ್ವ ಹಂಗೇನಿಲ್ಲ, ನಾ ಯಾರಿಗಂತೀನೋ ಅವರು ಹ್ಞೂ ಅಂತಾರ ಅವರು. ನಾನು ವಲ್ಯ ಅಂತಂದ್ರೆ ಅವ್ರೇನು ನನಗೇನು ಬಲವಂತ ಮಾಡಿ ಮದ್ವೆ ಮಾಡಲ್ಲ. ನೀವೇನು ಟೆನ್ಷನ್ ಆಗ್ಬೇಡ್ರಿ, ಆರಾಮಾಗಿ ಹೋಗ್ರಿ. ನೀವು ಹೇಳಕ್ ಪ್ರಯತ್ನ ಮಾಡ್ರಿ, ಕೇಳಲಿಲ್ಲ ಅಂದ್ರೆ ಮತ್ತೆ ಇನ್ನೇನು ಮಾಡೋಣ, ಹೇಳಿದ್ರಾಯ್ತಷ್ಟ.
ರೂಪಾ,
ಹೇಳ್ರಿ ಸರ.
ನಂಗೆ ನಿನ್ನನ್ನು ಬಿಟ್ಟು ಇರೋಕ್ಕಾಗಲ್ಲ. ನಾನಂತೂ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಅಂಥ ಪರಿಸ್ಥಿತಿ ಏನಾರು ಬಂದ್ರೆ ನಾನು ನೀನು ಓಡೋಗಿ ಮದುವೆ ಆಗನ?
ಹ್ಞೂ, ನಾನಂತೂ ರೆಡಿ ಇದ್ದೀನಿ. ಆದ್ರೆ ನಮ್ಮ ಅಕ್ಕನ್ಲಿದ್ದ ಈಗ ನಮ್ಮ ಮನೆಗೆ ಭಾಳ ಬೇಸರ ಆಗೈತಿ. ಮತ್ತು ನಾನು ಇದೇ ದಾರಿ ಹಿಡಿದ್ರ ಅದಕ್ಕೆ ನಂಗೆ ಹೆದರಿಕೆ ಆಕತೈತಿ. ಏನು ಮಾಡಬೇಕು ಅಂತ ಗೊತ್ತಾಗಲ್ದು.
ನಾನಂತೂ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ. ನೀ ಬರ್ತಿಲ್ಲ ಹೇಳಿ ನಂಗಷ್ಟ.
ಅಲ್ಲ, ಅದ ಒಂದು ಮಾತು ಕೇಳ್ರಿ, ಅನ್ನಕ್ಕೆ ಬೇಡ ನಾ ಮಾಡ್ಕೋತೀನಂತ. ಚಲೋ ಅಲ್ಲ ಅವಾಗ ಹ್ಞೂ ಅಂದ್ರ ಮಾತಾಡಂತ್ರು ನೋಡ್ರಿ. ಏನು ಕೆಲಸ ಆಗ್ಲಿಲ್ಲ ಅಂದ್ರ ಅವಾಗ ನೋಡೋಣ.
ಹ್ಞೂ ಸರಿ ಆತು. ನೀನು ಇನ್ ಕೇಸ್ ಇನ್ ಕೇಸ್ ಏನಾರ ನಿಮ್ಮ ಮನೆಗೆ ನಮ್ಮ ಅಜ್ಜ ನಮ್ಮಪ್ಪ ಹೆಣ್ಣು ಕೇಳಕ್ಕೆ ಬಂದ್ರೆ ನೀನ ಡೈರೆಕ್ಟಾಗಿ ಹೇಳ್ಬಿಡು, ನಮ್ಮ ಮದುವೆ ಆದ್ರೆ ನಿಮ್ಮ ಎರಡನೇ ಮಗನ ಮದುವೆ ಆಗ್ತೀನಿ ಅಂತೇಳಿ. ಬಹುಶಃ ನಂಗೆ ಮಾತಾಡೋಕ್ಕಾಗಲ್ಲ ಮನ್ಯಾಗ. ಅದೇನೋ ನಮ್ಮ ಅಜ್ಜನ ಮುಂದೆ ನಮ್ಮ ಅಪ್ಪನ ಮುಂದೆ ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ನನಗಿಲ್ಲ ಇಲ್ಲ.
ಆಯಿತು ಬರಲಿ, ನಮ್ಮಪ್ಪಗ ನಮ್ಮ ಅವ್ವ ನಾನ ಹೇಳ್ತೀನಿ, ನಂಗೇನು ಹೆದರಿಕಿಲ್ಲ, ನಾ ಬರ್ತೀನಿ. ಇನ್ನ ಇದನ್ನ ಹೇಳಕ್ಕೆ ಇಲ್ಲಿವರೆಗೂ ಕರ್ಸಿದ್ರೇನಾ?
ಹ್ಞೂ, ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ ಹೋಗ್ಬೇಕು ನಿನ್ನ ಹಿಂದೆ ಇರ್ತಾಳ ಅಂತ ಹೇಳ್ತಿದ್ದಿ. ಏನು ಇಷ್ಟೊತ್ತು ಮಾತಾಡೋಕೆ ಆಗ್ತಿತ್ತನ? ನಾವೊಂದು ಮಾತು ಮಾತಾಡಂಗಿಲ್ಲ, ಅವ್ರು ಬಂದರು ಇಡು ಅಂತಿದಿ, ಇವ್ರು ಬಂದರು ಇಡು ಅಂತಿದಿ. ಏನು ಮಾಡಲಿ ನಾನಾರ? ಎಷ್ಟಂತ ಹೇಳಿ ನಿಂಗೆ ಕಾಲ್ ಮಾಡ್ಕೊಂಡು ಎಲ್ಲ ವಿಷಯ ಎಲ್ಲ ವಿಷಯ ನಿಂಗೆ ಹೇಳೋವರೆಗೂ ನನಗೆ ಸಮಾಧಾನ ಆಗೋದಲ್ಲ. ಅದಕ್ಕೆ ನಾನೇ ಮೊದಲು ಬಾ ಅಂತ ಹೇಳ್ಬಿಟ್ಟೆ.
ಹ್ಞೂ ಸರಿ ಆಯಿತು, ಮೆಸೇಜ್ ಮಾಡ್ತೀನಿ. ನಂಗೆ ಮಾತಾಡೋಕ್ಕಾಗಲ್ಲ, ಫೋನ್ ಮಾಡಬೇಡ್ರಿ. ನನ್ನ ಹತ್ರ ಫೋನ್ ಇರೋದು ನಮ್ಮ ಮನೆಗೆ ಯಾರಿಗೂ ಗೊತ್ತಿಲ್ಲ. ನೀವು ಕೊಡ್ಸಿದ್ರಿ, ನಾನು ತಗೊಂಡು ಇಟ್ಕೊಂಡ್ಬಿಟ್ಟಿನಿ, ಪ್ರಾಬ್ಲಮ್ ಆಗ್ಬಾರ್ದಲ್ಲ, ಅದಕ್ಕೆ ನಾ ಬರಲಾ? ಬರ್ತೀನಿ ಸರ. ಹಾಂ, ಯಾರು ನೀವು ಇಲ್ಲಾಗ ನಿಂತೀರಿ? ಆ ಇದ್ನೇನು ಗುಡಿ ಮಾಡಿರ ಏನ ನಿಮಗಂತನ ಮಾಡಿರ ಜಾಗ ಮಾಡ್ರಿ ಇದನ್ನ? ಒಂದೀಟು ಮಾಡಿ ಇಲ್ಲ, ಮೈಲ್ಗಿಲ್ಲ, ಗುಡಿ ಅಂತಿಲ್ಲ, ಗುಂಡಾರ ಅಂತಿಲ್ಲ, ಬಂದ್ ನಿಂತು ಬಿಡ್ತಾರ.
ಅಮ್ಮರ, ಏನ್ರಿ ನೀವು ಮಾತಾಡಕತ್ತೀರದ?
ನೀನು ಗಂಗಾಧರಪ್ಪನ ಮೊಮ್ಮಗಲ್ಲ ನೀನು?
ಹೌದ್ರಿ, ಏನೀಗ? ಆಕಿ ನನ್ನ ಸ್ಟೂಡೆಂಟ್ ಅದಾಳ. ನಾ ಸಾಲ್ಯಾಗ ಕ ಸಾಲಿ ಕಲ್ತ ಕಲ್ಸ ಮಾಸ್ತರ್ ಅದೀನಿ ನಾನು. ಆಕಿ ಈಗ ಎಕ್ಸಾಮ್ ಅದಾವ ಅಂತಂದು ಹೊಂಟಿದ್ಲೆ, ಗುಡಿಗೆ ಬಂದು ಕೂತಿದ್ಲು, ಮಾತಾಡಕತ್ತೀವಿ ನಾವು ಸಜ್ಜಕ್ಕ. ನೀವೇನು ಹುಟ್ಸುದು? ಹಿರಿಯರಾಗಿ ಹಿರಿಯರ ಥರ ಇರ್ರಿ.
ಅಯ್ಯ ಬಿಡಿಯಪ್ಪ, ನಿಮ್ಮ ಮನ್ಯಾಗನ ಐತಿದು. ಅಯ್ಯ, ನೀ ನನಗೆ ಹೇಳಕ್ ಬರ್ತೀಯೇನ? ಸಜ್ಜಕ್ಕೆ ಬಂದಿದ್ನಂತ. ಯವ್ವ, ನೀನು ನಮ್ಮ ಇತ್ತಿನ ಮೊಮ್ಮಗಳಲ್ಲ ನೀನು, ಚನ್ನಬಸಜ್ಜನ ಮೊಮ್ಮಗಳಲ್ಲ ನೀನು? ಹೌದಮ್ಮ. ಯವ್ವ, ಏ ನಿನಗೆ ಯಾರು ಸಿಗ್ಲಿಲ್ಲ ನವ ನಿನ್ ಮಾಸ್ತರ್ ಅಂತ ನಿಂತ್ಕೊಂಡು ಮಾತಾಡಕ? ಯವ್ವ, ಇವ್ರ ಅಜ್ಜ ಅದನಲ್ಲ, ಗನ ಕಡಿಬಿಡಿಕೆ ಅದಾನ ಯವ್ವ, ಊರ್ ಹಡಿಬಿಟ್ಟೆ ಅದಾನವ. ಮೊಮ್ಮಗನಿದ್ರಿಗೆ ಹೇಳ್ತಿ ನೋಡು, ನಮ್ದು ಹೊಲನೆಲ್ಲ ನುಂಗಿ ನೀರ್ ಕುಡ್ದು ನಾವು ಬೀದಿಗೆ ಬಂದು ನಾವು ಆರ್ಸ್ ಆಯ್ಕೆನ್ ತಿನ್ನಂಗ್ ಮಾಡಿದ್ದ ಇವ್ರ ಅಜ್ಜ. ಹಾಗ ಬಿಟ್ಟು ಬಿಡ್ತಾರಂತ ಕಂಡ್ರೆ ಇಲ್ಲ ಇಲ್ಲಿ ನಮ್ಮಂತ ಹೆಣ್ಮಕ್ಳ ಶಾಪ ಇವ್ರ ಅಜ್ಜಿಗ ಇವ್ರ ಅಪ್ಪಗ ತಟ್ಲಾರ್ದ ಹೋಗುದಿಲ್ಲವ, ಹೋಗುದಿಲ್ಲ. ನಿಮ್ಮ ಅಜ್ಜ ನಿಮ್ಮ ಅಪ್ಪ ಅದಾರ ನೋಡವ, ದೇವ್ರಂತಾರ. ಅವ್ರ ಕೈ ಹಿಡ್ದಿದ್ದಕ್ಕನ ಈ ಈ ಈಟ್ರ ಐತಿ ನಮ್ದೆಲ್ಲ ಉಳ್ದೈತಿ. ಇಲ್ಲ ಅಂದಿದ್ರೆ ಏನಾಗೋಕಿದ್ರೆ ಏನ.
ಅಮ್ಮಾರ, ಅದು ಏನ ನನಗೆ ಗೊತ್ತಿಲ್ರಿ. ನೀವ್ ಯಾಕ್ರಿ ಹಂಗೆ ಹೇಳೋದು? ಆಕಿ ನನ್ನ ನನ್ನ ಸ್ಟೂಡೆಂಟ್ ಅದಲ್ರಿ ಆಕಿ.
ಆಕೇನಾರ ಯಾಕ ಹೇಳಕ್ಕ ನೋಡಪ್ಪ, ನೀವಂತರೂ ಯಾರು ಊರಕ್ಕ ಕಾಲಿಡ್ಬೇಡ್ರಿ ನೀವು. ನಿಮ್ ನೆರಳು ಬಿದ್ರೂ ಊರೆಲ್ಲ ಹಾಳಾಗ್ ಹೋಗುತ್ತ. ನಮ್ಮ ಊರಾಗಿನ ಗಿಡ ಕೆರಿ ಎಲ್ಲ ಬಚ್ಚಕ್ಕವು, ನಿಮ್ಮಂತಾರ ಬರಬಾರ್ದು. ನಡೀವ ತಾಯಿ. ಇಲ್ಲಮ್ಮ, ಖರೇನ ಇವ್ರು ನನ್ನ ಮಾಸ್ತರ್. ನಾನು ಗುಡಿ ಬಂದಿದ್ನಲ್ಲ, ಅದಕ್ಕ ಏನು ಎತ್ತ ಅಂತ ಮಾತಾಡ್ಸಿದ್ರಷ್ಟ. ಇರ್ವಲ್ದಕ್ಕವ, ಇರ್ವಲ್ದಕ್ಕ. ಆತು, ಇನ್ ಮ್ಯಾಲೆ ಮಾಸ್ತರ್ ಆಗೋಲಕ ಏನಾರ ಆಗೋಲಕ ಇಂಥರಿಂದ ದೂರ ಇರವ. ನಿನಗೂ ಒಳ್ಳೇದು, ನಿಮ್ ಕುಟುಂಬಕ್ಕೂ ಒಳ್ಳೇದು. ಕತ್ತಿ ಮಸಿತಾರ ಕತ್ತಿ ಬ- ಬಾಡೆ ನನ್ನ ಮಕ್ಕಳು. ಬಾ ಹೋಗುಂ ಬಾ, ಬಾರವಾ ನೀ ಬಾ, ದಾರಿ ಬಿಡ ನೀನು.
ಅಲ್ರಿ ಅಮ್ಮಾರ.
ಅವ ಹಂಗ ಬಾವ, ನಾ ಹೋಗುಂ ಬಾ. ಅವನ ಕಡೆ ನೋಡಕ್ ಹೋಗ್ಬೇಡ, ನಡಿಯವಾ ನಡಿ. ನಾಳೆ ಏನ್ರ ಹೆಚ್ಚು ಕಮ್ಮಿ ಆತಂದ್ರ ಏನ ಅಂತಾರಲ್ಲ ಹರೇ ದುಡಿಗ್ಯಾರು, ಅಯ್ಯಂದ್ರ ಬರುದಿಲ್ಲ ಅಪ್ಪಂದ್ರ ಬರುದಿಲ್ಲ. ನಡಿ, ಬಡ ಬಡ ನಡಿ. ಎಂತಾರ ಸವಸ ಮಾಡ್ಬೇಕು ಎಂತಾರ ಸವಸ ಮಾಡ್ಬಾರ್ದು ಅನ್ನೋದು ನಿನಗೂ ಗೊತ್ತಿರ್ಬೇಕವ. ನಿಮ್ಮ ಮಾಸ್ತರ್ ಆದ್ರ ಸಾಲಾಗಾಟ, ಇಲ್ಲಿ ಹೊರಗೆಲ್ಲ ಮಾತಾಸ್ಕೊಂಡು ನಿಂದಿರ್ಬಾರ್ದು. ಸರಿ ಇಲ್ಲ ಅವ್ರ ಅಪ್ಪ ಅವ್ರ ಅಜ್ಜ ನಿನ್ನ ಏನಿಲ್ಲ ಇದ ಕೆರೆಯಾಗನ ಮುಳುಗಿ ಸಾಯಿಸ್ಬಿಡ್ತಾರ ಅಂತ ಹಕ್ಕನಾಕದಾರ ಅವರು. ನಡಿ.
ಅಯ್ಯೋ ರೂಪ, ನನ್ನ ನನ್ನ ಬಗ್ಗೆ ಏನು ಅನ್ಕಂಡ್ಲ ಏನ? ಮತ್ತಲ್ಲಿ ಈ ಆ- ಈ ಮುದುಕಿ ಅಂದಿದ್ ನೋಡಿ ನನಗೆ ಯಾರು ಬೇಡ ಅಂತಂದು ನನ್ನ ತಳ ಏನ್ ಕತಿಯ? ಇದು ಒಂದು ಮುದುಕಿ ಎಲ್ಲಿತ್ತ ಏನ? ಬಂದ್ ಬಂದಿದ್ದ ಹಂಗೆಲ್ಲ ಮಾತಾಡಿ ಕರ್ಕೊಂಡ ಹೋಗ್ಬಿಟ್ಲು. ಥ.